ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ RJ Venkatesh ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಎಲ್ಲ ನಮ್ಮ ಸಬ್ಸ್ಕ್ರೈಬರ್ಸ್ ದೇವರುಗಳಿಗೆ ನಮಸ್ಕಾರ. ತುಂಬ ದಿನ ಆಗಿತ್ತು ಈ ಒಂದು ಡೈಲಾಗ್ ಹೊಡೆದು, ಸರಿ ಸುಮಾರು ಒಂದು 10 ದಿನ ಆಗಿತ್ತು, 10 ಡೇಸ್. ಯಾಕಂತ ಹೇಳಿದ್ರೆ 10 ಡೇಸಿಂದ ನಾನು ವೀಡಿಯೋನೇ ಮಾಡಿರಲಿಲ್ಲ. ಯಾಕಪ್ಪ ಅಂತ ಹೇಳಿದ್ರೆ ಸ್ವಲ್ಪ ರೆಸ್ಟ್ ತಗೊಳೋಣ ಅನಿಸ್ತು. ಆದರೆ ಕೆಲವೊಬ್ಬರಂತೂ ಖಂಡಿತವಾಗಿ ಅಂದ್ಕೊಂಡಿರ್ತಾರೆ, ಏನಪ್ಪ ಅಂತ ಹೇಳಿದ್ರೆ ವೆಂಕಟೇಶ್ ಯೂಟ್ಯೂಬ್ನ ಬಿಟ್ಟು ಓಡೋಗ್ಬಿಟ್ಟ, ಮನೆಗೆ ಓಡೋಗ್ಬಿಟ್ಟ, ಇನ್ನು ಮಾಡೋದಿಲ್ಲ ಅವನು ಅಂತ ತುಂಬಾ ಖುಷಿ ಪಟ್ಟಿರ್ತಾರೆ. ಏನಂದರೆ ಏನಪ್ಪ ಹಿಂಗೆ ಹೇಳ್ತಾ ಇದ್ದಾರೆ ವೆಂಕಟೇಶು, ಯಾರಾದರೂ ಆ ಥರ ಮಾಡ್ತಾರೆ ಅನ್ಕೊಂಡಿದ್ದೀರಾ? ಖಂಡಿತವಾಗೂ ಮಾಡೇ ಮಾಡ್ತಾರೆ ಕಣ್ರಿ. ಆ ಥರ ಒಂದು ಖುಷಿ ಪ್ರತಿಯೊಬ್ಬರಿಗೂ, ಒಬ್ರಿಗಂತೂ ಖಂಡಿತವಾಗ ಆಗೇ ಆಗುತ್ತೆ. ಯಾರಿಗಪ್ಪ ಅಂತ ಹೇಳಿದ್ರೆ ಕಾಮನ್ ಸಾಮಾನ್ಯ ಜನಕ್ಕೆ, ಡೈಲಿ ನೋಡೋ ನಮ್ಮ ಸಬ್ಸ್ಕ್ರೈಬರ್ಸ್ಗೆ ಯಾರಿಗೂ ಕೂಡ ಅನ್ಸೋದಿಲ್ಲ ಆ ಥರ. ಆದರೆ ಅನ್ಸೋದೇನಪ್ಪ ಅಂತ ಹೇಳಿದ್ರೆ ಒಬ್ಬ ಯೂಟ್ಯೂಬರ್ಗೆ ಅನಿಸುತ್ತೆ. ಯಾಕಂತ ಹೇಳಿದ್ರೆ ಪಾಪ ಅವ್ರಿಗೆ ಮಾಡೋ ಕೆಲಸ ಇಲ್ಲ, ಮನೆ ಯಾರೋ ತಂದಾಕ್ತಾರೆ, ಆರಾಮಾಗಿ ಮನೆಯಲ್ಲಿ ಮಾಡಿಕೊಂಡು ತಿನ್ಕೊಂಡು ನೆಮ್ಮದಿಯಾಗಿರ್ತಾರೆ. ಯಾವಾಗ ನೋಡಿದ್ರು ಆ ಯೂಟ್ಯೂಬರ್ದು ಕಾಲೇಳಿ, ಯೂಟ್ಯೂಬರ್ದು ಕಾಲಿಡಿ, ಆ ಯೂಟ್ಯೂಬರ್ಗೆ ಬಕೆಟ್ ಇಡಿ, ಈ ಯೂಟ್ಯೂಬರ್ಗೆ ಚೊಂಬಿಡಿ, ಇದೇ ಒಂದು ಜೀವನ ಆಗಿರುತ್ತೆ. ಏನಂದರೆ ನಾನು ಅದೇ ಆಶ್ಚರ್ಯ ಪಡೋದು. ಯಾಕಪ್ಪ ಅಂತ ಹೇಳಿದ್ರೆ ನಾವು ನಮ್ಮ ಕೆಲಸ ಮಾಡಿಕೊಂಡು ಯೂಟ್ಯೂಬಲ್ಲಿ ವೀಡಿಯೋ ಮಾಡಿ ಅಪ್ಲೋಡ್ ಮಾಡೋಕ್ಕೆ ನಮಗೆ ಸರಿಯಾಗಿ ಟೈಮ್ ಸಿಗೋದಿಲ್ಲ. ಅಂಥದ್ರಲ್ಲಿ ಯಾರ್ಯಾರ್ದೋ ಯೂಟ್ಯೂಬರ್ಸ್ದೆಲ್ಲ ಕತೆಗಳು ಎತ್ಕೊಂಡು ಅವ್ರ ವೀಡಿಯೋಸ್ಗಳನ್ನ ನೋಡಿ ಹೇಗಪ್ಪ ಇವ್ರು ಮಾತಾಡ್ತಾರೆ ಅಂತ ನನಗೂ ಸ್ವಲ್ಪ ಶಾಕ್ ಆಗುತ್ತೆ. ಈಗ ಶಾಕ್ ಆಗಲೇಬೇಕು. ಯಾಕಪ್ಪ ಅಂತ ಹೇಳಿದ್ರೆ ನಮಗೆ ಸಿಕ್ಕಾಪಟ್ಟೆ ಒಂದು ಕೆಲಸಗಳಿರ್ತೈತೆ. ರೈತರ ಜೀವನ ಹೇಗಿರುತ್ತೆ ಅಂತ ನಿಮ್ಗೆ ಆಲ್ಮೋಸ್ಟ್ ಚೆನ್ನಾಗಿ ಗೊತ್ತಿರುತ್ತೆ ಅಲ್ವಾ? ಆದರೆ ಆರಾಮಾಗಿ ಮನೇಲಿ ಕುತ್ಕೊಂಡಿರೋರಿಗೆ ಇನ್ನೇನು ಐತೆ ಕೆಲಸ, ಆ ವಿಡಿಯೋ ನೋಡು, ಈ ವಿಡಿಯೋ ನೋಡಿ, ಆ ಯೂಟ್ಯೂಬರ್ ಏನು ಮಾಡ್ತಾವನೆ, ಈ ಯೂಟ್ಯೂಬರ್ ಏನು ಮಾಡ್ತಾನೆ, ಇದೇ ನೋಡೋದೊಂದು ದೊಡ್ಡ ಕೆಲಸ. ಓಕೆ, ಅಂಥವ್ರಾದರೂ ಖುಷಿ ಪಟ್ಟು ಅಂಥವ್ರು ಒಬ್ರಿದ್ದಾರೆ, ಅವರಂತೂ ಸಿಕ್ಕಾಪಟ್ಟೆ ಖುಷಿ ಪಟ್ಟಿರ್ತಾರೆ ವೆಂಕಟೇಶ್ ಯೂಟ್ಯೂಬ್ನ ಬಿಟ್ಟು ಓಡೋಗ್ಬಿಟ್ಟ ಅಂತ. ಆದರೆ ಅವ್ರಿಗೇನು ಗೊತ್ತು, ಏನಂದರೆ ನನ್ನ ಯೂಟ್ಯೂಬ್ ಜರ್ನಿ ಸುಮಾರು 1.5 ವರ್ಷದಿಂದ, 1.5 ವರ್ಷನ ಅಥವಾ 2 ವರ್ಷನ, 1.5 ವರ್ಷ ಆಗಿರ್ಬೋದು. ಅವತ್ತಿಂದ ಇವತ್ತವರೆಗೂ ಕೂಡ ಬಿಟ್ಟು ಬಿಡ್ದಿರೋ ಯೂಟ್ಯೂಬ್ನ ಮಾಡ್ಕೊಂಡೇ ಬಂದಿದ್ದೆ. ನನಗೆ ರೆಸ್ಟ್ ಇರಲಿಲ್ಲ. ನನಗೆ ಯಾಕೋ ಸ್ವಲ್ಪ ಗ್ಯಾಪ್ ಕೊಡೋಣ ಯೂಟ್ಯೂಬ್ಗೆ ಅನಿಸ್ತು, ಅದಕ್ಕೋಸ್ಕರ ಗ್ಯಾಪ್ನ ಕೊಟ್ಟಿದ್ದೆ. ಅದಕ್ಕೋಸ್ಕರ ಯೂಟ್ಯೂಬ್ಗೆ ಸ್ವಲ್ಪ ಗ್ಯಾಪ್ ಕೊಟ್ಟಿದ್ದೆ ನಾನು. ಅದಕ್ಕೆ ಆಮೇಲೆ ಸ್ವಲ್ಪ ಗ್ಯಾಪ್ ಕೊಟ್ಬಿಟ್ಟು ಯಾವಾಗೂ ವೀಡಿಯೋ ಮತ್ತು ಎಡಿಟಿಂಗು ತನ್ನ ಮೇಲೆ ಕ್ರಿಯೇಟ್ ಮಾಡಬೇಕು, ಇಷ್ಟು ಅಪ್ಲೋಡ್ ಮಾಡಬೇಕು, ಇಷ್ಟೆಲ್ಲ ಸ್ವಲ್ಪ ಬ್ಯುಸಿಯಾಗಿರ್ತೀವಿ, ತಲೆ ಕೆಡ್ಸ್ಕೊಂಡಿರ್ತೀವಿ. ನಮಗೋಸ್ಕರ ನಮಗೆ ರೆಸ್ಟ್ ಇರಲ್ಲ. ಮತ್ತು ಸ್ವಲ್ಪ ಈ ಯೂಟ್ಯೂಬ್ನ ಬಿಟ್ಟು ಸ್ವಲ್ಪ ದೂರ ಇರೋಣ, ಸ್ವಲ್ಪ ನಾವು ಕೂಡ ಫ್ರೀ ಆಗೋಣ, ಯಾವಾಗೂ ಇದರಲ್ಲೇ ಇರ್ತೀವಿ ಅಂತ ನಾನು ಸ್ವಲ್ಪ ದಿನ, ಒಂದು 10 ದಿನ 10 ಡೇಸ್ ಲೀವ್ ತಗೊಂಡ್ಬಿಟ್ಟಿದ್ದೆ. ಒಂದು 10 ಡೇಸ್ ಆ್ಯಂಡ್ 10 ಡೇಸ್ ನಾನೇ ಫ್ರೀ ತಗೊಂಡ್ಬಿಟ್ಟಿದ್ದೆ. ಓಕೆ, ರೆಸ್ಟ್ ಮಾಡಿದ್ದಾಯಿತು. ಇವಾಗ ನನಗೆ ಕೂಡ ಒಂಥರ ಸ್ವಲ್ಪ ಬೇಜಾರಾಯಿತು, ಏನಪ್ಪ ಈ ನಡುವೆ ಯಾವುದೂ ವೀಡಿಯೋ ಮಾಡಿಲ್ಲ, ಒಂಥರ ಬೋರ್ ಹೊಡಿತು. ಅದಕ್ಕೋಸ್ಕರ ತೋಟಕ್ಕೆ ಇವಾಗ ತಾನೇ ಬಂದೆ. ಸುಮಾರು ಮಧ್ಯಾಹ್ನ ಒಂದು 3 ಗಂಟೆ ಆಗಿದೆ. ಇವಾಗ ತಾನೇ ವ್ಲಾಗ್ನ ಶುರು ಮಾಡಿದ್ದೀನಿ. ಓಕೆ, ತುಂಬ ದಿನದಿಂದ ಯಾವ ಕೆಲಸನೂ ಕೂಡ ತೋರಿಸಿಲ್ಲ, ಸದ್ಯ ಯೂಟ್ಯೂಬಲ್ಲಿ ವಿಡಿಯೋನೇ ಮಾಡಿಲ್ಲ. ನಾನು ಏನು ಕೆಲಸ ತೋರಿಸ್ಲಿ? ಆದರೆ ಕೆಲಸ ಅಂತೂ ಮಾಡಿದ್ದೀನಿ ಸಿಕ್ಕಾಪಟ್ಟೆ, ತೋಟದಲ್ಲಿ ಸಿಕ್ಕಾಪಟ್ಟೆ ಕೆಲಸ ಮಾಡಿದೆ. ಅದ್ಯಾವುದು ನಾನು ತೋರ್ಸೋಕ್ಕಾಗಲಿಲ್ಲ, ಯಾಕಂದರೆ ಯೂಟ್ಯೂಬ್ನ ಸ್ವಲ್ಪ ದಿನ ಬಿಟ್ಬಿಡೋಣ ಅನಿಸ್ತು, ಅದಕ್ಕೋಸ್ಕರ ಬಿಟ್ಟಿದ್ದೆ. ಮತ್ತೆ ರೀಬ್ಯಾಕ್ ಅಂತ ಮತ್ತೆ ಬಂದಿದ್ದೀನಿ. ಬನ್ನಿ, ಇಷ್ಟು ದಿನ ಏನೆಲ್ಲ ಬಾರ್ಲ್ ಹಾಕಿದ್ದೀನಿ ತೋಟದಲ್ಲಿ ಕೆಲಸ ಅಂತ ಇವತ್ತು ನಾನು ನಿಮಗೆ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ಇದೆ ಫಸ್ಟ್ ಟೈಮ್ ಯೂಟ್ಯೂಬ್ ಚಾನಲ್ ನೋಡ್ತಾ ಇರೋ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ಟೈಮ್ಗೆ ನೋಡ್ಕೊಂಡ್ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ಈಗ ಹೇಳ್ತಾ ಜಾಸ್ತಿ ತಲೆ ತಿನ್ನೋಕೆ ಹೋಗೋದಿಲ್ಲ ನಿಮಗೆ. ಬನ್ನಿ ನಮ್ಮ ತೋಟದಲ್ಲಿ ಏನೇನು ಕೆಲಸ ದಬ್ಬಾಕಿದ್ದೀನಿ ಅಂತ ನೋಡೋಣ. ತೆರೆದಿದೆ ಮನೆ ಹೂ ಬಾ ಹತಿಥಿ ಅಂತ ತೋಟ ಕಾಯ್ತಾ ಇದೆ. ಅಂದರೆ ನೀವು ಹಿಂದಿನ ಒಂದು ವ್ಲಾಗಲ್ಲಿ ನೋಡಿದರೆ ನಿಮಗೆ ತುಂಬ ಚೆನ್ನಾಗಿ ಗೊತ್ತಾಗುತ್ತೆ. ಏನಪ್ಪ ಅಂತ ಹೇಳಿದ್ರೆ ಕಳೆ ಎಲ್ಲ ಬೆಳೆದೋಗಿತ್ತು. ಆ ಒಂದು ಕಳೆನ ಕ್ಲೀನ್ ಮಾಡಿದೆ, ರೋಟ್ರಿ ಹೊಡೆದೆ. ರೋಟ್ರಿ ಹೊಡೆದು ಸುಮಾರು ಒಂದು 2 ವಾರ ಆಯಿತು, ಮತ್ತೆ ಕಳೆ ಬಂದ್ಬಿಟ್ಟಿದೆ ಕಣ್ರಿ. ಓಕೆ, ಇದನ್ನು ವಿಡಿಯೋ ಮಾಡೋಕ್ಕಾಗಲಿಲ್ಲ. ಮತ್ತು ನಾನು ಫಸ್ಟ್ನೇದಾಗಿ ತೋರಿಸಿದಾಗ ನಿಮಗೆ ಆಗಲ್ ಗಿಡ ಇನ್ನೂ ಅವಾಗ ತಾನೇ ಟೈನ್ ಕಟ್ಟಿದ್ರಿ. ಇವಾಗ ನೋಡಿ ಇಷ್ಟಿಷ್ಟು ಹೈಟ್ ಬೆಳೆದಿದೆ ನಮ್ಮ ತೊಂಡೆ ಗಿಡ. ತೊಂಡೆ ಗಿಡ ಅಂತೀನಿ, ಸಾರಿ, ಆಗಲ್ ಗಿಡ. ಆಗಲ್ ಗಿಡ ಇವಾಗ ಈ ರೇಂಜಲ್ಲಿ ಬೆಳೆದು ನಿಂತಿದೆ. ಆಲ್ಮೋಸ್ಟ್ ನಿಮಗೆ ತೋರಿಸಿದಾಗ ಇನ್ನೂ ಸಣ್ಣ ಗಿಡಗಳು ಅವಾಗ ತಾನೇ ಟೈನ್ ಹಾಕಿದ್ದೆ. ಈಗ ನೋಡಿ ಎಷ್ಟು ಚೆನ್ನಾಗಿ ಇಲ್ಲಿ ಗಂಟ ಹೋಗಿದೆ. ಇನ್ನೊಂದು 2-3 ದಿನ ಇದು ಕಂಬಿಗೆ ಟಚ್ ಕೊಟ್ಬಿಡುತ್ತೆ. ಇದು ಕೆಲವೊಂದು ಜಾಗದಲ್ಲೆಲ್ಲ ಆಲ್ರೆಡಿ ಕೊಟ್ಬಿಟ್ಟಿದೆ, ಕೆಲವೊಂದು ಜಾಗದಲ್ಲಿ ಆಲ್ರೆಡಿ ಕೊಟ್ಬಿಟ್ಟಿದ್ದಾವೆ. ಇನ್ನೂ ಒಂದೊಂದು ಹೋಗ್ತಾ ಇದೆ. ಅಂದರೆ ಇವಕ್ಕೆಲ್ಲ ಇನ್ನೂ ಸುಮಾರು ಒಂದು 2-3 ದಿನ ಒಳ್ಳೆ ಕ್ಲೈಮೇಟ್ ಅಂತೂ ಇದೆ, ಒಳ್ಳೆ ವಾತಾವರಣ ಅಂತೂ ಇದೆ. ಅದಕ್ಕೋಸ್ಕರ ಸುಮಾರು ಇನ್ನೊಂದು 2-3 ದಿನ ಆರಾಮಾಗಿ ಕಂಬಿಗೆ ಟಚ್ ಕೊಟ್ಬಿಡುತ್ತೆ ನಮ್ಮ ಹಾಗಲಕಾಯಿ. ಹಾಗಲಕಾಯಿ ಬೆಳೆ ಹೇಗಪ್ಪ ಅಂತ ಹೇಳಿದ್ರೆ ಕಂಬಿಗೆ ಟಚ್ ಕೊಟ್ಟಾಯ್ತು ಅಂದರೆ ಇಮಿಡಿಯೇಟ್ ಆಗಿ ಶಾಂಪಲ್ ಸ್ಟಾರ್ಟ್ ಆಗುತ್ತೆ, ಮಾರ್ಕೆಟ್ ಮುಖ ನಾವು ನೋಡ್ಬೋದು ಅಲ್ವಾ. ಅದಕ್ಕೋಸ್ಕರ ಓಕೆ ಫ್ರೆಂಡ್ಸ್, ತುಂಬ ದಿನ ಆಗಿತ್ತು ಏನಂದರೆ ನಿಮ್ಮ ಮುಂದೆ ನಾನು ಬಂದು ಯೂಟ್ಯೂಬು ಇದೆಲ್ಲ ಸ್ವಲ್ಪ ದೂರ ಆಗ್ಬಿಟ್ಟಿತ್ತು. ನನಗೆ ಒಂಥರ ಬೋರ್ ಹೊಡಿತಾ ಇತ್ತು, ಯಾವಾಗಪ್ಪ ವೀಡಿಯೋ ಶುರು ಮಾಡೋಣ ಶುರು ಮಾಡೋಣ ಅನಿಸ್ತಾ ಇತ್ತು. ಆದರೆ ಸ್ವಲ್ಪ ಗ್ಯಾಪ್ ಇರಲಿ, ಯಾವಾಗೂ ಅದರಲ್ಲೇ ಇದು ನಮಗೂ ಸ್ವಲ್ಪ ಬೇಜಾರಾಗಿರುತ್ತಲ್ಲ, ಯಾವಾಗ ಒಂದೇ ಕೆಲಸ ಮಾಡಿ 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 ನಮಗೂ ಸ್ವಲ್ಪ ಬೇಜಾರಾಗಿರುತ್ತೆ. ಅದರಲ್ಲಿ ಏನಪ್ಪ ಅಂತ ಹೇಳಿದ್ರೆ ಇವಾಗ ಏನೋ ವೀಡಿಯೋ ಮಾಡ್ತೀವಿ, ದಿನಕ್ಕೊಂದು ವೀಡಿಯೋ ಆದರೆ ಪರವಾಗಿಲ್ಲ. ನಾವೇನು ಮಾಡ್ತೀವಿ, ನಮಗೆ ಆಸೆಗಳು ಜಾಸ್ತಿ. ಏನಪ್ಪ ಆಸೆಗಳಂದರೆ ವೀಡಿಯೋಗಳು ಮಾಡಬೇಕು, ಕಂಟೆಂಟ್ಗಳು ಸಿಕ್ಕಾಪಟ್ಟೆ ಇರುತ್ತೆ. ಅವಾಗ ಏನು ಮಾಡ್ತೀವಿ, ಒಂದಿನಕ್ಕೆ 2-3 ಈ ರೀತಿಯಾಗಿ ಮಾಡ್ತೀವಿ. ಒಂದು ಮಾಡಿ ಅಪ್ಲೋಡ್ ಮಾಡೋದೇ ಸಿಕ್ಕಾಪಟ್ಟೆ ಕಷ್ಟ, ಯಾಕಂದರೆ ಎಡಿಟಿಂಗು, ತನ್ಮೇಲೆ ಕ್ರಿಯೇಟು ಇವೆಲ್ಲ ಸಿಕ್ಕಾಪಟ್ಟೆ ಕಷ್ಟ. ಅಂಥದ್ರಲ್ಲಿ 3-3 ಮಾಡ್ಕೊಂಡೇ ಇರ್ತೀವಲ್ವ, ಅದಕ್ಕೋಸ್ಕರ ಅದರಿಂದ ಸ್ವಲ್ಪ ದೂರ ಇರೋಣ ಅನಿಸ್ತಾ, ಅದಕ್ಕೋಸ್ಕರ ದೂರ ಇದ್ದೆ. ಓಕೆ, ಇಷ್ಟು ದಿನ ನಾನೇನ ಮಾಡಿದ್ದೀನಪ್ಪ ಅಂತ ಹೇಳಿದ್ರೆ ಮಾಮೂಲಿ ಟೈನ್ ಹಾಕೋದು ನಿಮಗೆ ಆಲ್ಮೋಸ್ಟ್ ನಾನು ವೀಡಿಯೋ ಮಾಡಿದ್ದು. ನಾನು ಆಗಲ್ ಗಿಡ ವೀಡಿಯೋ ಮಾಡುವಾಗ ನೋಡಿ ಈ ಸ್ಟೇಜಲ್ಲಿ ಗಿಡ ಇತ್ತು ಅಲ್ವಾ, ಇದ್ಯಾವುದೋ ಸ್ವಲ್ಪ ಲೇಟಾಗಿ ಬೆಳವಣಿಗೆ ಆಗ್ತೈತೆ. ಇವಾಗ ಅದು ನಾನು ಫಸ್ಟ್ ಲಾಸ್ಟ್ ವಿಡಿಯೋ ಬಂದು ಈ ಒಂದು ಸ್ಟೇಜಲ್ಲಿತ್ತು, ಇವಾಗ ಈ ಒಂದು ಸ್ಟೇಜಲ್ಲಿ ಬಂದಿದೆ. ಪ್ರತಿಯೊಂದು ಗಿಡನೂ ಕೂಡ ಯಾವುದೋ ಒಂದೊಂದು ಸ್ವಲ್ಪ ಡೌನ್ ಇದೆ, ಇನ್ನು ಮೇಲಕ್ಕೆ ಹೋಗೋವರೆಗೂ ಪಕ್ಕ ಮಸಗುಗಳು ಈ ರೀತಿಯಾಗಿ ಸುಳಿಗಳನ್ನ ಕಟ್ಟು. ಇದೇ ಒಂದು ಕೆಲಸ ಕಣ್ರಿ ನಮ್ಮದು. ಇಲ್ಲಿಂದ ಆಚೆ ಬಂದು ಏನಂದರೆ ದಿಢೀರಂತ ಪ್ರತಿಯೊಂದು ತರಕಾರಿನೂ ಡೌನ್ ಆಗಿಬಿಟ್ಟಿದೆ ಇವಾಗ. ಯಾಕಪ್ಪ ಅಂತೇಳಿದ್ರೆ ಆಷಾಢದ್ದು ಒಂದು ಅಮಾಸೆ, ಭೀಮನ ಅಮಾಸೆ. ಭೀಮನ ಅಮಾಸೆ ಇನ್ನೇನು ಹೋಯ್ತು. ಇವತ್ತು ಬಂದು ಭೀಮನ ಅಮಾವಾಸ್ಯೆ ಹೋಗಿ ಇವತ್ತೇನು ಪಾಡ್ಯ ಇದು ಹೋಗಿದೆ ಅಂತ ಹೇಳಿದ್ರೆ ಇಲ್ಲಿಂದ ಆಚೆ ಬಂದು ತರಕಾರಿ ಇಮಿಡಿಯೇಟಾಗಿ ಬೆಲೆ ಎಕ್ತಾ ಇರುತ್ತೆ. ಯಾಕಪ್ಪ ಅಂತ ಹೇಳಿದ್ರೆ ಇಲ್ಲಿಂದ ಆಚೆ ಯಾಕೆ ಬೆಲೆ ಎಕ್ಕುತ್ತೆ ಅಂತ ಕೆಲವೊಬ್ರು ಅನ್ಕೊಂಡಿರ್ಬೋದು, ಇವನೇ ಹಿಂಗೆ ಹೇಳ್ತಾ ಇದ್ದಾನೆ ಅಂತ. ಯಾಕಂದರೆ ಇಲ್ಲಿಂದ ಆಚೆ ಬಂದು ಮದುವೆಗಳು ಸ್ಟಾರ್ಟ್ ಆಗಿರುತ್ತೆ, ಫಂಕ್ಷನ್ಗಳು ಶುರುವಾಗುತ್ತೆ. ಅದಕ್ಕೋಸ್ಕರ ತರಕಾರಿಗಳಿಗೆ ಮತ್ತು ಹೂವುಗಳಿಗೆ ಒಳ್ಳೆ ಡಿಮ್ಯಾಂಡ್ ಅಂತ ಬರುತ್ತೆ. ಒಳ್ಳೆ ಡಿಮ್ಯಾಂಡ್ ಬರಲಿ, ಒಳ್ಳೆ ಬೆಳೆ ಆಗಲಿ, ಒಳ್ಳೆ ಬೆಲೆ ಸಿಕ್ಕಿ ಒಳ್ಳೆ ದುಡ್ಡಾಗಲಿ ನಮ್ಮ ರೈತರಿಗೆ ಅಲ್ವಾ. ಹಾಕಿರೋ ಒಂದು ಬಂಡವಾಳಕ್ಕೆ ಅದ್ರ ಜೊತೆಗೆ ಇನ್ನೂ ಒಂದು ಸ್ವಲ್ಪ ದೇವ್ರು ಕೊಡಲಿ, ಜಾಸ್ತಿ ಕೊಡೋದು ಬೇಡ ನಮಗೆ, ಹಾಕಿರೋ ಬಂಡವಾಳಕ್ಕೆ ಸ್ವಲ್ಪ ಕೊಟ್ಟರೆ ಸಾಕು ಅಲ್ವಾ. <laughs> ಪ್ರತಿಯೊಬ್ಬ ರೈತರಿಗೂ ಕೂಡ ಅದೊಂದು ಆಸೆ ಕಣ್ರಿ ಅಲ್ವಾ. ಕಷ್ಟ ಬಿದ್ದು ಬೆಳಿತೀವಿ, ಅದು ತಕ್ಕಂಗೆ ನಮಗೆ ಒಳ್ಳೆ ಬೆಲೆ ಸಿಕ್ಬಿಟ್ರೆ ನಮಗಿಂತ ಖುಷಿ ಪಡೋರು ಈ ಭೂಮಿ ಮೇಲೆ ಇನ್ನೊಬ್ರು ಇರ್ಲಿಕ್ಕಿಲ್ಲ ಅಲ್ವಾ, ಅದಂತೂ ಸತ್ಯ. ಓಕೆ, ಆದರೆ ಲಾಸ್ ಆಗೋದ್ರೆ ಏನು ಮಾಡೋದು, ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ. ಸಿಕ್ಕಾಪಟ್ಟೆ ಬೇಜಾರಾಯ್ತು ಅಂತ ಈ ಭೂಮಿ ತಾಯಿ ಸೇವೆ ಮಾಡೋದು ನಾವಂತೂ ಬಿಡೋದಿಲ್ಲ ಅಲ್ವಾ. ಈ ತಾಯಿ ಕೊಡಲಿ ಬಿಡಲಿ, ನಾವು ಬೆಳೀತಾನೆ ಇರ್ತೀವಿ, ಬೆಳೀತಾನೆ ಇರ್ತೀವಿ, ಬೆಳೀತಾನೆ ಇರ್ತೀವಿ ಅಲ್ವಾ. ಓಕೆ, ಇವಾಗ ನಮ್ಮ ಹಾಗಲ ಗಿಡ ಈ ಒಂದು ಸ್ಟೇಜಲ್ಲಿದೆ. ತುಂಬ ಜನಕ್ಕೆ ಬೇಜಾರಾಗಿರ್ಬೋದು, ಏನಪ್ಪ ವೆಂಕಟೇಶ್ ಯಾವುದೇ ರೀತಿಯಾಗಿ ವಿಡಿಯೋನೇ ಮಾಡಲಿಲ್ಲ, ಅವನ ತೋಟನೇ ತೋರಿಸ್ಲಿಲ್ಲ. ತುಂಬ ಜನಕ್ಕೆ ಒಂದು ಬೇಜಾರಾಗಿರುತ್ತೆ. ಯಾಕಂತ ಹೇಳಿದ್ರೆ ಯೂಟ್ಯೂಬಲ್ಲಿ ನಾವು ವೀಡಿಯೋಸ್ನ ಮಾಡ್ತಾ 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 ನಮ್ಮ ಸಬ್ಸ್ಕ್ರೈಬರ್ಸ್ ಯಾವ ರೀತಿಯಾಗಿ ಆಗ್ಬಿಡ್ತಾರೆ ಅಂತ ಹೇಳಿದ್ರೆ ಒಂಥರ ರಿಲೇಷನ್ಶಿಪ್ ಬೆಳೆದ್ಬಿಡುತ್ತೆ. ಅವ್ರು ಮಾಡೋ ಒಂದು ಕಮೆಂಟುಗಳು, ಅವ್ರು ಮಾಡೋ ಒಂದು ಪ್ರಶ್ನೆಗಳು, ಅದನ್ನೆಲ್ಲ ನೋಡೋದಕ್ಕೆ ಡೈಲಿ ನಮಗೆ ಆಸಕ್ತಿ ಇರುತ್ತೆ. ಅದಕ್ಕೋಸ್ಕರ ನಾವು ಮಾಡಬೇಕು ಮಾಡಬೇಕು ಅನಿಸ್ತಾ ಇರುತ್ತೆ ವೀಡಿಯೋಗಳು. ಆದರೆ ಏನು ಮಾಡೋದು, ನಾನು ಸ್ವಲ್ಪ ಗ್ಯಾಪ್ ತಗೊಳೋಣ, ತುಂಬ ವರ್ಷ ತುಂಬ 1.5 ವರ್ಷ ಆಯಿತು ನಾನು ಒಂದಿನ ಲೀವ್ ತಗೊಂಡು. ಅದಕ್ಕೋಸ್ಕರ ಸ್ವಲ್ಪ ಲೀವ್ ತಗೊಳೋಣ ಯೂಟ್ಯೂಬ್ಗೆ ಅಂದ್ಬಿಟ್ಟು ನಾನು ಸ್ವಲ್ಪ ಯೂಟ್ಯೂಬ್ಗೆ ಬಾಯ್ ಹೇಳಿ ಮತ್ತು ಇವಾಗ ಆಯ್ ಹೇಳ್ಕೊಂಡು ಬಂದಿದ್ದೀನಿ. ಓಕೆ, ಇನ್ನು ಯಾವುದೇ ರೀತಿಯಾಗಿ ಬೇಜಾರು ಬೇಡ ನಮ್ಮ ಸಬ್ಸ್ಕ್ರೈಬರ್ಸ್ಗೆ. ಡೈಲಿ ವೀಡಿಯೋಸ್ ಬರ್ತಾನೆ ಇರುತ್ತೆ, ನೋಡ್ತಾ ಇರಿ, ಎಂಜಾಯ್ ಮಾಡ್ತಾ ಇರಿ. ನಮ್ಮಂಥ ಸಣ್ಣ ಪುಟ್ಟ ರೈತರಿಗೆ ಮತ್ತು ನಮ್ಮಂಥ ಸಣ್ಣ ಪುಟ್ಟ ಯೂಟ್ಯೂಬರ್ಸ್ಗೆ ಬೆಳೆಸಿ ಇದೇ ರೀತಿಯಾಗಿ ನಿಮ್ಮ ಸಪೋರ್ಟ್ ಇರಲಿ ಇರಲಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತೆಲ್ಲ ಸಿಂಪಲ್ಲಾಗಿ ಒಂದು ತೋರಿಸ್ಕೊ ಬಂದೆ. ಇನ್ನು ಮುಂದೆ ಕಂಟಿನ್ಯೂ ಆಗಿ ವೀಡಿಯೋಸ್ ಬರ್ತಾನೆ ಇರುತ್ತೆ. ನನ್ನ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ವೀಡಿಯೋಸ್ನ ಮಾಡ್ತಾ ಇರ್ತೀನಿ, ಹಾಕ್ತಾ ಇರ್ತೀನಿ. ಆರಾಮಾಗಿ ಕುತ್ಕೊಂಡು ನೋಡಿ ಎಂಜಾಯ್ ಮಾಡಿ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಓಕೆ, ಹೀಗೆ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮುಂದಿನ ಹೊಸ ವಿಡಿಯೋನಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ, ಟೇಕ್ ಕೇರ್. ಹಾಗೆ ಯಾರಿಗೆಲ್ಲ ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಖಂಡಿತವಾಗೂ ಡಿಸ್ಲೈಕ್ ಮಾಡಿ. ಓಕೆ, ಹೀಗೆ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿದ್ರು ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವೇನು ತೋಟದಲ್ಲಿ ಏನೆಲ್ಲ ಕೆಲಸ ಮಾಡ್ತೀವಿ ಪ್ರತಿದಿನ ಕೂಡ ವಿಡಿಯೋ ಮಾಡ್ತಾ ಇರ್ತೀನಿ, ಪ್ರತಿದಿನ ಕೂಡ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಅದನ್ನೆಲ್ಲ ಮಿಸ್ ಮಾಡ್ತೀರಾ ನೋಡಿ, ಎಂಜಾಯ್ ಮಾಡಿ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಓಕೆ, ಹೀಗೆ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮುಂದಿನ ಹೊಸ ವಿಡಿಯೋನಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ, ಟೇಕ್ ಕೇರ್, ಬಾಯ್ ಫ್ರೆಂಡ್ಸ್.